ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನು ಯುಧಿಷ್ಠಿರನನ್ನು ಸೋಲಿಸಿ ಪರಿಹಾಸ್ಯ ಮಾಡಿದುದು ಸಂಕುಲ ಯುದ್ಧವು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಕರ್ಣನು ಶತ್ರುಸೇನೆಯನ್ನು ಭೇದಿಸುತ್ತಾ ಸಾವಿರ ಲೆಕ್ಕದ ಚತುರಂಗ ಸೇನೆಗಳಿಂದ ಪರಿವೃತನಾಗಿ ಯುಧಿಷ್ಠಿರನನ್ನು ಎದುರಿಸಿದನು. ಆಗ ಆತನು ಶತ್ರುಗಳಿಂದ ಪ್ರಯೋಗಿಸಲ್ಪಡುತ್ತಿರುವ ಸಾವಿರ ಲೆಕ್ಕದ ಆಯುಧಗಳನ್ನು ತೀಕ್ಷ್ಣ ಬಾಣಗಳಿಂದ ಕತ್ತರಿಸಿ ಅವರನ್ನು ತಡೆಯುತ್ತಿದ್ದನು. ಅನೇಕರ ಕೈ ಕಾಲು ತೊಡೆಗಳನ್ನು ತಲೆಗಳನ್ನು ಕತ್ತರಿಸಿದನು. ಹೀಗೆ ಪೆಟ್ಟು ತಿಂದವರನೇಕರು ಸತ್ತು ಬಿದ್ದರು. ಕೆಲವರು ಸೋತು ಓಡಲಾರಂಭಿಸಿದರು. ಇಷ್ಟರಲ್ಲಿ ಸಾತ್ವಿಕೆಯಿಂದ ಪ್ರೇರಿತರಾದ ಆಂಧ್ರ ದ್ರಾವಿಡ ನಿಷಾದ ವೀರರು ಯುದ್ಧದಲ್ಲಿ ಕರ್ಣನನ್ನು ಕೊಲ್ಲಲು ಮುಂದೆ ಬಿದ್ದರು. ಆದರೇನು, ಒಡನೆಯೇ ಅವರೆಲ್ಲರೂ ಕರ್ಣನ ಬಾಣಗಳಿಂದ ಕೈಕಾಲು ಕತ್ತರಿಸಲ್ಪಟ್ಟು ತಲೆ ಹರಿದು ಕಡಿದು ಹಾಕಿದ ಸಾಲ ವೃಕ್ಷಗಳ ತೋಪಿನಂತೆ ಏಕಕಾಲದಲ್ಲಿ ನೆಲಕ್ಕುರುಳಿದರು. ಹೀಗೆ ಯುದ್ಧವೀರರು 100,000 10,000ಗಳ ಲೆಕ್ಕದಿಂದ ಹತರಾದರು. ಅವರನ್ನು ಕುರಿತ ವಾಕ್ಯಗಳಿಂದ ದಿಕ್ಕುಗಳೆಲ್ಲವೂ ತುಂಬಿ ಹೋದವು. ಕೋಪಗೊಂಡ ಯಮನಂತೆ ಬರುವ ಕರ್ಣನನ್ನು ಪಾಂಡವರು ಪಾಂಚಾಲರು ಸೇರಿ ಮಂತ್ರೌಷಧಿಗಳಿಂದ ವ್ಯಾಧಿಗಳನ್ನು ಹೇಗೋ ಹಾಗೆ ಥಟ್ಟನೆ ತಡೆದರು. ಆದರೇನು, ಮಂತ್ರೌಷಧಿಗಳಿಗೂ ಅಡಗದೆ ಅದನ್ನು ಮೀರಿ ಬರುವ ಕ್ರೂರ ವ್ಯಾಧಿಯಂತೆ ಕರ್ಣನು ಎದುರಾದವರೆಲ್ಲರನ್ನು ಪ್ರಹರಿಸಿ ತಿರುಗಿ ಯುಧಿಷ್ಠಿರನನ್ನು ಎದುರಿಸಿದನು. ಆದರೆ ರಾಜನಿಗೆ ಬೆಂಬಲವಾಗಿ ರಕ್ಷಿಸುತ್ತಿದ್ದ ಪಾಂಡವ ಪಾಂಚಾಲ ಕೇಕಯರನ್ನು ಅವನು ಮೀರಿ ಹೋಗಲಾರದೆ ಮೃತ್ಯುವು ಬ್ರಹ್ಮವಿತ್ತುಗಳನ್ನು ಮೀರಲಾರದಂತೆ ಮುಂದೆ ಹೋಗಲು ಅಶಕ್ತನಾದನು. ಆಗ ಯುಧಿಷ್ಠಿರನು ತನ್ನ ಕಡೆಯ ಪ್ರಧಾನ ವೀರರಿಂದ ನಿವಾರಿತನಾಗಿ ಸಮೀಪದಲ್ಲಿದ್ದ ವೀರನಾದ ಕರ್ಣನನ್ನು ತನ್ನ ಬಾಣಗಳಿಂದ ಹೊಡೆದನು. ಆ ಬಾಣ ಪ್ರಹಾರದಿಂದ ಕರ್ಣನು ಅಂಕುಶದಿಂದ ತಿವಿಯಲ್ಪಟ್ಟ ಆನೆಯಂತೆ ಕೋಪಗೊಂಡು ಸುತ್ತಲೂ ಆವರಿಸಿದ್ದ ಪಾಂಡವ ವೀರರನ್ನು ಹೊಡೆದು ಚದುರಿಸುತ್ತಾ ಯುಧಿಷ್ಠಿರನನ್ನು ಹೊಡೆದನು. ಇದರಿಂದ ಯುಧಿಷ್ಠಿರನಿಗೆ ಕಣ್ಣುಗಳು ಕೆಂಪೇರಿದವು. ಅವನು ಕರ್ಣನನ್ನು ಕೂಗಿ, ಕರ್ಣ, ಕರ್ಣ, ಏಕೆ ವ್ಯರ್ಥವಾಗಿ ಆಯಾಸ ಪಡುವೆ? ನನ್ನ ಮಾತನ್ನು ಕೇಳು. ನೀನು ಯಾವಾಗಲೂ ಬಲಶಾಲಿಯಾದ ಅರ್ಜುನನೊಡನೆ ಸ್ಪರ್ಧಿಸುತ್ತಿರುವೆ. ದುರ್ಯೋಧನನ ಮತವನ್ನು ಹಿಡಿದು ನಮ್ಮನ್ನು ಯಾವಾಗಲೂ ಹಿಂಸಿಸುತ್ತಿರುವೆ. ಇರಲಿ, ಈಗ ನಿನ್ನ ಬಲವೆಷ್ಟೋ, ವೀರ್ಯವೆಷ್ಟೋ, ನಿನಗೆ ಪಾಂಡವರಲ್ಲಿ ದ್ವೇಷವೆಷ್ಟೋ, ಅವನ್ನೆಲ್ಲ ನಿನ್ನ ಪೌರುಷದಿಂದ ಈಗ ನನ್ನಲ್ಲಿ ತೋರಿಸು. ಈಗಿನ ಮಹಾಯುದ್ಧದಲ್ಲಿ ನಾನು ನಿನಗೆ ಯುದ್ಧದಲ್ಲಿರುವ ಆಶೆಯನ್ನೆಲ್ಲ ನೀಗಿಸಿಬಿಡುವೆನು ಎಂದು ಹೇಳಿ 10 ಬಾಣಗಳಿಂದ ಆತನನ್ನು ತಡೆದನು. ಒಡನೆ ಕರ್ಣನು ನಗುತ್ತಿರುವವನಂತೆಯೇ 10 ವತ್ಸದಂತ ಬಾಣಗಳಿಂದ ಯುಧಿಷ್ಠಿರನನ್ನು ಪ್ರತಿಯಾಗಿ ಹೊಡೆದನು. ಇದನ್ನು ಲಕ್ಷ್ಯ ಮಾಡದೆ ಯುಧಿಷ್ಠಿರನು ಹವಿಸ್ಸಿನಲ್ಲಿ ಹೋಮ ಮಾಡಿದ ಅಗ್ನಿಯಂತೆ ಕೋಪದಿಂದ ಜ್ವಲಿಸಿದನು.
ಆ ಕೋಪಾಗ್ನಿ ಜಾಲೆಗಳಿಂದ ಆವೃತವಾದ ಯುಧಿಷ್ಠಿರನ ದೇಹವು ಲೋಕನಾಶಕ್ಕಾಗಿ ಮೇಲೆದ್ದ ಪ್ರಳಯ ಕಾಲಾಗ್ನಿಯಂತೆ ಕಂಡಿತು. ಆಮೇಲೆ ಯುಧಿಷ್ಠಿರನು ಧನುಷ್ಠಂಕಾರ ಮಾಡುತ್ತಾ ಬೆಟ್ಟಗಳನ್ನೇ ಭೇದಿಸುವ ಶಕ್ತಿಯುಳ್ಳ ತೀಕ್ಷ್ಣ ಬಾಣವೊಂದನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿದನು. ಸೂತಪುತ್ರನನ್ನು ಕೊಲ್ಲುವ ಉದ್ದೇಶದಿಂದ ಯಮದಂಡಕ್ಕೆ ಸಮಾನವಾದ ಆ ಬಾಣವನ್ನು ಚೆನ್ನಾಗಿ ಎಳೆದು ಬಿಟ್ಟೊಡನೆ ಅದು ಸಿಡಿಲಿನಂತೆ ಧ್ವನಿ ಮಾಡುತ್ತಾ ಕರ್ಣನ ಬಲಪಾರ್ಶ್ವದಲ್ಲಿ ನಾಟಿತು. ಕರ್ಣನು ಆ ಪ್ರಹಾರದಿಂದ ನೊಂದು ನಡುಕಗೊಂಡು ಮೂರ್ಛಿತನಾದನು. ಅವನು ಪ್ರಾಣ ಹೋದವನಂತೆ ಪ್ರಜ್ಞಾಶೂನ್ಯವಾಗಿ ಶಲ್ಯನ ಮುಂದೆ ಬಿದ್ದಿದ್ದಾಗ ಯುಧಿಷ್ಠಿರನು ಅರ್ಜುನನಿಗೆ ಅಸಮಾಧಾನವಾಗಬಾರದೆಂದು ಯೋಚಿಸಿ ಕರ್ಣನ ಮೇಲೆ ತಿರುಗಿ ಕೈ ಮಾಡದೆ ಸುಮ್ಮನಿದ್ದನು. ಆಗ ಅಲ್ಲಿ ಕಳೆಗುಂದಿದ ಮುಖದಿಂದ ಮೂರ್ಛಿತನಾಗಿ ಬಿದ್ದಿರುವ ಕರ್ಣನನ್ನು ಕಂಡು ಕೌರವ ಸೈನ್ಯವೆಲ್ಲವೂ ಹಾಹಾಕಾರ ಮಾಡಲಾರಂಭಿಸಿತು. ಅತ್ತಲಾಗಿ ಧರ್ಮರಾಜನ ಪರಾಕ್ರಮವನ್ನು ಕಂಡು ಪಾಂಡವರಲ್ಲಿ ಸಿಂಹನಾದಗಳು, ಜಯಘೋಷಗಳು, ಕೋಲಾಹಲಗಳು ಹೆಚ್ಚಿದವು. ಸ್ವಲ್ಪ ಹೊತ್ತಿನೊಳಗಾಗಿಯೇ ಮಹಾಪರಾಕ್ರಮಿಯಾದ ಕರ್ಣನು ಪ್ರಜ್ಞೆ ತಿಳಿದೆದ್ದು ಧರ್ಮರಾಜನನ್ನು ಕೊಲ್ಲಬೇಕೆಂದು ನಿರ್ಧರಿಸಿದನು. ಒಡನೆಯೇ ಆತನು ಸುವರ್ಣಾಲಂಕೃತವಾಗಿ ಜಯ ಸಾಧಕವಾದ ದೊಡ್ಡ ಬಿಲ್ಲೊಂದನ್ನು ಹಿಡಿದು ಟಂಕಾರ ಮಾಡುತ್ತಾ ತೀಕ್ಷ್ಣವಾದ ಬಾಣಗಳನ್ನು ಧರ್ಮರಾಜನ ಮೇಲೆ ಪ್ರಯೋಗಿಸಿದನು. ಯುಧಿಷ್ಠಿರನ ಚಕ್ರ ರಕ್ಷಕರಾದ ಚಂದ್ರದೇವ, ದಂಡಧರರೆಂಬ ಪಾಂಚಾಲ ವೀರರಿಬ್ಬರನ್ನು ಎರಡು ಬಾಣಗಳಿಂದ ಹೊಡೆದನು. ಮಹಾವೀರರಾದ ಅವರಿಬ್ಬರು ಚಂದ್ರನ ಸಮೀಪದಲ್ಲಿ ಪ್ರಕಾಶಿಸುವ ಪುನರ್ವಸು ನಕ್ಷತ್ರಗಳಂತೆ ಧರ್ಮರಾಜನ ರಥ ಸಮೀಪದಲ್ಲಿ ಪ್ರಕಾಶಿಸುತ್ತಿದ್ದರು. ಯುಧಿಷ್ಠಿರನು ತಿರುಗಿ ಕರ್ಣನನ್ನು 30 ಬಾಣಗಳಿಂದ ಹೊಡೆದು ಸುಷೇಣನನ್ನು, ಸತ್ಯಸೇನನನ್ನು ಮೂರು ಮೂರು ಬಾಣಗಳಿಂದ ಹೊಡೆದನು. ಶಲ್ಯನನ್ನು 90 ಬಾಣಗಳಿಂದಲೂ ತಿರುಗಿ ಕರ್ಣನನ್ನು 73 ಬಾಣಗಳಿಂದಲೂ ಆತನಿಗೆ ರಕ್ಷಕರಾದ ವೀರರನ್ನು ಮೂರು ಮೂರು ಬಾಣಗಳಿಂದಲೂ ಹೊಡೆದನು. ಆಗ ಕರ್ಣನು ಗಟ್ಟಿಯಾಗಿ ನಗುತ್ತಾ 60 ಬಾಣಗಳಿಂದ ಯುಧಿಷ್ಠಿರನನ್ನು ಹೊಡೆದು ಸಿಂಹನಾದ ಮಾಡಿದನು. ಆಮೇಲೆ ಪಾಂಡವರ ಕಡೆಯ ಮಹಾವೀರರೆಲ್ಲರೂ ಕೋಪಗೊಂಡು ಯುಧಿಷ್ಠಿರನನ್ನು ರಕ್ಷಿಸುವ ಉದ್ದೇಶದಿಂದ ಕರ್ಣನನ್ನು ಬಾಣಗಳಿಂದ ಹೊಡೆಯುತ್ತಿದ್ದರು. ಸಾತ್ಯಕಿ, ಚೇಕಿತಾನನು, ಯುಯುತ್ಸು, ಪಾಂಡ್ಯನು, ದೃಷ್ಟದ್ಯುಮ್ನನು, ಶಿಖಂಡಿ, ದ್ರೌಪದಿ ಪುತ್ರರು, ಪ್ರಭದ್ರಕರು, ನಕುಲ ಸಹದೇವರು, ಭೀಮಸೇನನು, ಶಿಶುಪಾಲ ಕುಮಾರನು, ಕರುಷರು, ಸತ್ತುಳಿದಿದ್ದ ಮಾತ್ಸ್ಯರು, ಕೇಕಯರು, ಕಾಶಿ ದೇಶದ ವೀರರು, ಕೋಸಲರು, ಈ ವೀರರೆಲ್ಲರೂ ವೇಗದಿಂದ ವಸುಷೇಣನನ್ನು ಹೊಡೆದರು. ಪಾಂಚಾಲ ಕುಲದ ಜನಮೇಜಯನು ಕರ್ಣನನ್ನು ವರಾಹಕರ್ಣ, ನಾರಾಚ, ನಾಳೀಕ, ವತ್ಸದಂತ, ವಿಪಾಟ, ಕ್ಷುರಪ್ರ, ಚಡಕಾಮುಖಗಳೆಂಬ ವಿವಿಧ ಬಾಣಗಳಿಂದ ಹೊಡೆದನು. ಈ ಜನಮೇಜಯನು ಉಗ್ರ ರೂಪವುಳ್ಳವರಾಗಿ ನಾನಾ ಬಗೆಯ ಆಯುಧಗಳನ್ನು ಧರಿಸಿದ ರಥಿಕರೊಡನೆಯೂ ಅನೇಕ ವೀರರೊಡನೆಯೂ ಕುದುರೆಯ ವೀರರೊಡನೆಯೂ ಸೇರಿ ಕರ್ಣನನ್ನು ಸುತ್ತಿಕೊಂಡು ಆತನನ್ನು ಕೊಲ್ಲಬೇಕೆಂಬ ಉದ್ದೇಶದಿಂದ ಹೊಡೆಯುತ್ತಾ ಬಂದನು.
ಅನೇಕ ಮಹಾವೀರರ ನಾಮಾಂಕಿತಗಳಾದ ತೀವ್ರ ಬಾಣಗಳಿಂದ ಸುತ್ತಲೂ ಪ್ರಹರಿಸಲ್ಪಡುತ್ತಿದ್ದಾಗಲೂ ಕರ್ಣನು ಸ್ವಲ್ಪವೂ ಎದೆಗುಂದದೆ ಅಸುರರಿಂದ ಪರಿವೃತನಾದ ಮಹೇಂದ್ರನಂತೆ ಯುದ್ಧದಲ್ಲಿ ನಿಶ್ಚಲನಾಗಿ ನಿಂತನು. ಆಮೇಲೆ ಮಹಾಪರಾಕ್ರಮಿಯಾದ ಕರ್ಣನು ಕೋಪಾವೇಶದಿಂದೆದ್ದು ಮಹಾಧನುರ್ಧಾರಿಗಳಾದ 21 ಮಂದಿ ಪಾಂಚಾಲರನ್ನು, ಚೇದಿ ದೇಶದ ವೀರರಲ್ಲಿ 10 ಮಂದಿಯನ್ನು ಕ್ಷಣ ಮಾತ್ರದಲ್ಲಿ ಕೊಂದನು. ಆ ಕರ್ಣನ ಬಾಣಗಳು ಪತಂಗದ ಹುಳುಗಳಂತೆ ಎಲ್ಲಾ ದಿಕ್ಕುಗಳಲ್ಲಿಯೂ ಕಾಣಿಸುತ್ತಿದ್ದವು. ಕರ್ಣನ ಹೆಸರನ್ನು ಕೆತ್ತಿದ ಬಾಣಗಳೇ ಅಲ್ಲಿ ರಥ ಗಜ ತುರಗ ಪದಾತಿಗಳ ಶರೀರಗಳನ್ನು ಭೇದಿಸಿಕೊಂಡು ಹೋಗಿ ನಾನಾ ಕಡೆಗಳಲ್ಲಿ ನೆಲದಲ್ಲಿ ಹರಡಿ ಬಿದ್ದಿದ್ದವು. ಕರ್ಣನೊಬ್ಬನಿಂದಲೇ ಆಗ ಚೈದ್ಯ ವೀರ ಶ್ರೇಷ್ಠರು ಸೃಂಜಯರು 100 ಲೆಕ್ಕದಲ್ಲಿ ಕೊಲ್ಲಲ್ಪಟ್ಟರು. ಕರ್ಣನ ಬಾಣಗಳಿಂದ ಆಕಾಶವೆಲ್ಲವೂ ಮರೆಸಲ್ಪಟ್ಟು ಗಾಢಾಂಧಕಾರವು ತಲೆದೋರಿತು. ಇದರಿಂದ ಎರಡು ಕಡೆಗಳಲ್ಲಿಯೂ ಯಾವುದೂ ಕಾಣದಂತಾಯಿತು. ವೀರ ಕ್ಷತ್ರಿಯರಿಗೂ ಭಯೋತ್ಪಾದಕವಾದ ಆ ಕತ್ತಲೆಯಲ್ಲಿಯೇ ಮಹಾಬಲವುಳ್ಳ ಕರ್ಣನು ಅನೇಕ ಕ್ಷತ್ರಿಯರನ್ನು ಕೊಲ್ಲುತ್ತಾ ವೇಗದಿಂದ ಸಂಚರಿಸಿದನು. ಆಗ ಬಾಣಗಳೆಂಬ ಮಹಾಜ್ವಾಲೆಗಳಿಂದಲೂ ವೀರ್ಯವೆಂಬ ಉಷ್ಣದಿಂದಲೂ ಪ್ರಬಲವಾದ ಆ ಕರ್ಣ ಅಗ್ನಿಯು ಪಾಂಡವರೆಂಬ ಕಾಡನ್ನೆಲ್ಲ ಸುತ್ತಲೂ ದಹಿಸುತ್ತಾ ಬಂದಿತು. ಪಾಂಡವರ ಕಡೆಯ ಎಲ್ಲ ಮಹಾರಥರು, ಎಲ್ಲ ಸೃಂಜಯರು 100,000 ಲೆಕ್ಕದಿಂದ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾ ಕರ್ಣನನ್ನು ಎಲ್ಲ ಕಡೆಗಳಿಂದ ಸುತ್ತಿಕೊಂಡರು. ಆಗಲೂ ಕರ್ಣನು ಮಹಾಬಲಶಾಲಿಗಳಾದ ಆ ವೀರರ ಮಹಾಸ್ತ್ರಗಳನ್ನೆಲ್ಲ ತಡೆದು ಅಟ್ಟಹಾಸ ಮಾಡುತ್ತಾ ಯುಧಿಷ್ಠಿರನ ಬಿಲ್ಲನ್ನು ಕತ್ತರಿಸಿದನು. 90 ಬಾಣಗಳಿಂದ ಯುಧಿಷ್ಠಿರ ರಾಜನ ಕವಚವನ್ನು ಭೇದಿಸಿದನು. ಸುವರ್ಣ ರತ್ನ ಚಿತ್ರಿತವಾದ ಆ ಕವಚವು ಮಿಂಚಿನೊಡಗೂಡಿದ ಮೇಘವು ಬಿರುಗಾಳಿಯಿಂದ ಚದರಿ ಸೂರ್ಯಬಿಂಬ ಸಹಿತವಾಗಿ ನೆಲಕ್ಕೆ ಬಿದ್ದಂತೆ ಕಾಣಿಸಿತು. ಮತ್ತು ಅಲ್ಲಲ್ಲಿ ಚಿತ್ರ ಕೆಲಸ ಮಾಡಿದ ಆ ಕರಿ ಕವಚವು ರಾತ್ರಿಯಲ್ಲಿ ಮೋಡ ಮುಸುಕದ ಆಕಾಶದಂತಿದ್ದಿತು. ಕವಚವು ಹರಿದು ರಕ್ತದಲ್ಲಿ ತೊಯ್ದ ಮೈಯುಳ್ಳವನಾದರೂ ಧರ್ಮರಾಜನು ಯುದ್ಧದಲ್ಲಿ ಕ್ಷತ್ರಿಯ ಧರ್ಮವನ್ನು ಬಿಡದೆ ಸಿಂಹನಾದ ಮಾಡಿದನು. ಹೀಗೆ ಮಹಾರಭಸದಿಂದ ಗರ್ಜಿಸಿ ವಜ್ರಾಯುಧಕ್ಕೆ ಸಮಾನವಾದ ಶಕ್ತಿಯೊಂದನ್ನು ವೇಗದಿಂದ ಬೀಸಿದನು. ಒಡನೆ ಕರ್ಣನು ಆಕಾಶದಲ್ಲಿ ಜ್ವಲಿಸುವಂತಿರುವ ಆ ಶಕ್ತಿಯನ್ನು 7 ಬಾಣಗಳಿಂದ ತುಂಡು ಮಾಡಿದನು. ಆ ಶಕ್ತಿಯು ಚದರಿ ಬಿದ್ದಿತು. ವೇಗಶಾಲಿಯಾದ ಯುಧಿಷ್ಠಿರನು 4 ತೋಮರಗಳಿಂದ ಕರ್ಣನ ಎದೆಯನ್ನು, 2 ಕೈಗಳನ್ನು, ಹಣೆಯನ್ನು ಹೊಡೆದು ಸಿಂಹನಾದ ಮಾಡಿದನು. ಇದರಿಂದ ಮೈಯಲ್ಲಿ ರಕ್ತಸ್ರಾವ ಹೊಂದಿದ ಕರ್ಣನು ಕೋಪಗೊಂಡ ಸರ್ಪದಂತೆ ಬುಸುಗುಟ್ಟುತ್ತಾ 9 ಬಾಣಗಳಿಂದ ಯುಧಿಷ್ಠಿರನ ಸಾರಥಿಯನ್ನು, ಅವನ ಪಾದರಕ್ಷಕನನ್ನು ಹೊಡೆದನು. ಧರ್ಮರಾಜನ ಧ್ವಜವನ್ನು ಕತ್ತರಿಸಿ ಆತನನ್ನು 3 ಬಾಣಗಳಿಂದ ಹೊಡೆದನು. ಆತನ 2 ಬತ್ತಳಿಕೆಗಳನ್ನು ತುಂಡು ಮಾಡಿ ಆತನ ರಥವನ್ನು ಚಿನ್ನ ಛಿದ್ರವಾಗಿ ಛೇದಿಸಿದನು.
ಇದೇ ಸಮಯದಲ್ಲಿ ಪಾಂಡವರ ಕಡೆಯ ಮಹಾರಥರೆಲ್ಲ ರಾಧೇಯನ ಮೇಲೆ ಬಾಣವರ್ಷಗಳನ್ನು ಸುರಿಸಿದರು. ಓ ಮಹಾರಾಜ, ಸಾತ್ಯಕಿಯು ಕರ್ಣನ ಮೇಲೆ 25 ಬಾಣಗಳನ್ನು, ಶಿಖಂಡಿಯು 9 ಬಾಣಗಳನ್ನು ವರ್ಷಿಸಿದರು. ಕರ್ಣನು ಕೋಪಗೊಂಡು ಮೊದಲು 5 ಬಾಣಗಳಿಂದಲೂ ಆಮೇಲೆ ಬೇರೆ 3 ಶಿಲೀಮುಖಗಳಿಂದಲೂ ಸಾತ್ಯಕಿಯನ್ನು ಹೊಡೆದನು ಮತ್ತು ಆ ಸಾತ್ಯಕಿಯ ಸೈನ್ಯದ ಬಲಭಾಗವನ್ನು 3 ಬಾಣಗಳಿಂದಲೂ ಎಡಭಾಗವನ್ನು 16 ಬಾಣಗಳಿಂದಲೂ ಆತನ ಸಾರಥಿಯನ್ನು 7 ಬಾಣಗಳಿಂದಲೂ ಹೊಡೆದನು. ತೀಕ್ಷ್ಣವಾದ 4 ಬಾಣಗಳಿಂದ ಆತನ 4 ಕುದುರೆಗಳನ್ನು ಯಮಸದನಕ್ಕೆ ಕಳುಹಿಸಿದನು. ಬೇರೊಂದು ಬಾಣದಿಂದ ಆತನ ಬಿಲ್ಲನ್ನು ಕತ್ತರಿಸಿ ಸಾರಥಿಯ ತಲೆಯನ್ನು 3 ತಲೆಪಾಗಿನೊಡನೆ ಶರೀರದಿಂದ ಬೇರ್ಪಡಿಸಿದನು. ಹೀಗೆ ಸಾರಥಿಗಳು ಕುದುರೆಗಳು ಸಾರಥಿಯು ಕೊಲ್ಲಲ್ಪಟ್ಟರೂ ಬಿಡದೆ ಸಾತ್ಯಕಿಯು ರಥದ ಮೇಲೆ ಕುಳಿತಿದ್ದಂತೆಯೇ ಕರ್ಣನ ಮೇಲೆ ವೈಢೂರ್ಯ ರತ್ನ ಖಚಿತವಾದ ಒಂದು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ಮಹಾಧನುರ್ಧಾರಿಯಾದ ಕರ್ಣನು ಆ ಶಕ್ತಿಯನ್ನು ಒಡನೆಯೇ ಎರಡಾಗಿ ಕತ್ತರಿಸಿ ಎಲ್ಲರನ್ನೂ ಎದುರಿಸಿ ಮಹಾರಥರಾದ ಆ ಪಾಂಡವ ವೀರರನ್ನೆಲ್ಲ ತನ್ನ ತೀಕ್ಷ್ಣ ಬಾಣಗಳಿಂದಲೂ ಸಾಮರ್ಥ್ಯದಿಂದಲೂ ಬಲದಿಂದಲೂ ತಡೆದನು. ಸಿಂಹವು ಅಲ್ಪ ಮೃಗಗಳನ್ನು ಹೇಗೋ ಹಾಗೆ ಬಾಣಗಳಿಂದ ಅವರನ್ನೆಲ್ಲ ಚದರಿಸಿ ಧರ್ಮರಾಜನ ಮೇಲೆ ಅನೇಕ ಬಾಣಗಳನ್ನು ಬಿಟ್ಟನು. ಕುದುರೆಗಳು ಸಾರಥಿಯು ಹೋದ ಮೇಲೆ ಧರ್ಮರಾಜನು ಭ್ರಾಂತನಾಗಿ ಕರ್ಣನಿಗೆ ಎದಿರಾಗಿ ನಿಲ್ಲಲು ಶಕ್ತಿಯಿಲ್ಲದೆ ಹಿಂದೆ ಸರಿದನು. ಆಗಲೂ ಕರ್ಣನು ಆ ಪಾಂಡುಪುತ್ರನನ್ನು ಎದುರಿಸಿ ಹೋಗಿ ಗಟ್ಟಿಯಾಗಿ ನಗುತ್ತಾ ಧರ್ಮರಾಜನನ್ನು ಕುರಿತು, ಓ ಧರ್ಮರಾಜ, ಒಳ್ಳೆ ಕುಲದಲ್ಲಿ ಹುಟ್ಟಿ ಕ್ಷತ್ರಿಯ ಧರ್ಮದಲ್ಲಿ ನೆಲೆಗೊಂಡವನು ಯುದ್ಧದಲ್ಲಿ ಶತ್ರುಗಳ ಕೈಯಿಂದ ತಪ್ಪಿಸಿಕೊಂಡು ಹಿಂಜರಿಯುವುದುಂಟು. ಹೋಗಲಿ, ಜೀವವನ್ನುಳಿಸಿಕೋ ಹೋಗು. ಕ್ಷತ್ರಿಯ ಧರ್ಮಗಳಲ್ಲಿ ನಿನಗೆ ಅಷ್ಟಾಗಿ ಪರಿಜ್ಞಾನವಿಲ್ಲವೆಂದು ನನಗೆ ತೋರಿದೆ. ಇನ್ನು ಮೇಲೆ ನೀನು ಬ್ರಾಹ್ಮಣನ ಬಲವನ್ನು ಹಿಡಿ. ಬ್ರಾಹ್ಮಣನಿಗೆ ಬಲವನ್ನುಂಟು ಮಾಡುವ ವೇದಾಧ್ಯಯನದಲ್ಲಿಯೂ ಯಜ್ಞ ಕರ್ಮಗಳಲ್ಲಿಯೂ ನೀನು ಆಸಕ್ತಿಯುಳ್ಳವನಲ್ಲವೇ? ಓ ಕುಂತಿ ಪುತ್ರ, ನೀನು ಇನ್ನು ಮೇಲೆ ಯುದ್ಧ ಮಾಡಬೇಡ, ವೀರರನ್ನು ಎದುರಿಸಬೇಡ. ಇನ್ನು ಮೇಲೆ ನೀನು ಅಂತಹ ಅಪ್ರಿಯ ವಾರ್ತೆಗಳನ್ನು ನುಡಿಯಬೇಡ. ಇನ್ನು ನೀನು ಯುದ್ಧದ ಗೋಜಿಗೂ ಹೋಗಬೇಡ. ಇತರರೊಡನೆ ನೀನು ಹೇಗಾದರೂ ಹೇಳಬಹುದು, ನನ್ನಂತಹವರೊಡನೆ ಹಾಗೆಲ್ಲ ಮಾತಾಡಬಾರದು. ಹಾಗಿಲ್ಲದೆ ನೀನು ಯುದ್ಧದಲ್ಲಿ ನನ್ನಂತಹವರೊಡನೆ ಬಾಯಾಡಿದರೆ ಇದೇ ಪ್ರಾಯಶ್ಚಿತ್ತವನ್ನು ಇನ್ನೂ ಅಧಿಕವಾದುದನ್ನು ಪಡೆಯುವೆ. ಓ ಯುಧಿಷ್ಠಿರ, ಇನ್ನು ನೀನು ಮನೆಗೆ ಹೋಗು, ಅಥವಾ ಕೃಷ್ಣಾರ್ಜುನರೆಲ್ಲಿರುವರೋ ಅಲ್ಲಿಗಾದರೂ ಹೋಗು. ಕರ್ಣನು ಹೇಗೂ ನಿನ್ನನ್ನು ಕೊಲ್ಲುವವನಲ್ಲ ಎಂದನು. ಪುರುಷ ಶ್ರೇಷ್ಠನಾದ ಕರ್ಣನು ತಾನು ಕುಂತಿದೇವಿಗೆ ಕೊಟ್ಟ ಭಾಷೆಯನ್ನು ನೆನೆಸಿಕೊಂಡು ತನ್ನ ಕೊಲೆಗೆ ಸುಲಭವಾಗಿ ಸಿಕ್ಕಿದ್ದ ಧರ್ಮರಾಜನನ್ನು ಕೊಲ್ಲದೆ ಹೀಗೆ ಹೇಳಿ ಬಿಟ್ಟು ಬಿಟ್ಟನು. ಆಮೇಲೆ ತಿರುಗಿ ಕರ್ಣನು ವಜ್ರಾಯುಧ ಪಾಣಿಯಾದ ಇಂದ್ರನು ಅಸುರ ಸೈನ್ಯವನ್ನು ಕೊಲ್ಲುವಂತೆ ಪಾಂಡವ ಸೈನ್ಯವನ್ನು ಕೊಲ್ಲುತ್ತಾ ಬಂದನು. ಯುಧಿಷ್ಠಿರನು ನಾಚಿಕೆಗೊಂಡು ಒಡನೆಯೇ ಯುದ್ಧರಂಗವನ್ನು ಬಿಟ್ಟು ಹೊರಟು ಹೋದನು. ಧರ್ಮರಾಜನು ಯುದ್ಧಭೂಮಿಯನ್ನು ಬಿಟ್ಟು ಹೋದುದನ್ನು ಕಂಡು ಚೈದ್ಯನು, ಇತರ ಪಾಂಡವರು, ಪಾಂಚಾಲರು, ಸಾತ್ಯಕಿಯು ದ್ರೌಪದಿ ಪುತ್ರರು ನಕುಲ ಸಹದೇವರು ಧರ್ಮರಾಜನನ್ನು ಹಿಂಬಾಲಿಸಿದರು. ಇತ್ತಲಾಗಿ ಕರ್ಣನು ಹಿಂತಿರುಗಿ ಓಡುತ್ತಿರುವ ಯುಧಿಷ್ಠಿರ ಸೈನ್ಯವನ್ನು ಕಂಡು ಸಂತೋಷಗೊಂಡು ಕೌರವರೊಡನೆ ತಾನು ಹಿಂದಕ್ಕೆ ಹೊರಟನು. ಭೇರಿ, ಶಂಖ, ಮೃದಂಗ, ಬಿಲ್ಲು ಇವುಗಳ ಶಬ್ದವು ನಿಮ್ಮ ಕಡೆಯವರ ಸಿಂಹನಾದವು ಹೆಚ್ಚಿತು. ಓ ಕೌರವರಾಜ, ಯುಧಿಷ್ಠಿರನು ಶ್ರುತಕೀರ್ತಿಯ ರಥದಲ್ಲಿ ಕುಳಿತು ಆ ಕರ್ಣನ ಪರಾಕ್ರಮವನ್ನು, ಆತನಿಂದ ತನ್ನ ಸೈನ್ಯವು ಹೊಡೆದೋಡಿಸಲ್ಪಡುತ್ತಿರುವುದನ್ನು ಕಂಡು ಕೋಪಗೊಂಡು ತನ್ನ ಕಡೆಯ ಯುದ್ಧವೀರರನ್ನು ಕುರಿತು, ಓ ವೀರರೇ, ಹೋಗಿ ಶತ್ರುಗಳನ್ನು ಕೊಲ್ಲಿರಿ, ಏಕೆ ಸುಮ್ಮನಿರುವಿರಿ ಎಂದನು. ಆಮೇಲೆ ಅರಸನ ಅನುಮತಿಯನ್ನು ಪಡೆದು ಭೀಮಸೇನನ ಅಧಿಪತ್ಯಕ್ಕೊಳಪಟ್ಟ ಪಾಂಡವರ ಕಡೆಯ ಎಲ್ಲ ಮಹಾರಥರು ನಿನ್ನ ಪುತ್ರರನ್ನು ಎದುರಿಸಿ ಬಂದರು. ಅಲ್ಲಿ ಯುದ್ಧವೀರರ ಕೂಗಾಟಗಳು, ಓಡುತ್ತಿರುವ ಆನೆ ಕುದುರೆ ಕಾಲಾಳುಗಳ ದೊಡ್ಡ ನಿನಾದವು, ಎಸೆಯಲ್ಪಡುವ ಶಸ್ತ್ರಗಳ ಘೋಷವು ಪ್ರಬಲವಾಗಿತು. ಆ ಮಹಾಯುದ್ಧದಲ್ಲಿ ಶತ್ರುವೀರರು ಬನ್ನಿರಿ, ಹೊಡೆಯಿರಿ, ವೇಗದಿಂದ ಎಲ್ಲ ಕಡೆಗಳಲ್ಲಿಯೂ ಓಡಿರಿ ಎಂದು ಹೇಳುತ್ತಾ ಒಬ್ಬರೊಡನೊಬ್ಬರು ಹೊಡೆದಾಡುತ್ತಿದ್ದರು. ಆಗ ಆಕಾಶದಲ್ಲಿ ಬಾಣ ವರ್ಷದಿಂದ ಕತ್ತಲೆಯು ಕವಿಯಿತು. ಹೀಗೆ ಸೈನ್ಯಗಳು ಅನ್ಯೋನ್ಯವಾಗಿ ಹೊಡೆದಾಡುತ್ತಿದ್ದಾಗ ರಾಜರಲ್ಲಿ ಅನೇಕರಿಗೆ ಪತಾಕೆಗಳು ಹರಿದವು, ಧ್ವಜಗಳು ಮುರಿದವು, ಛತ್ರಗಳು ಕತ್ತರಿಸಿ ಬಿದ್ದವು, ರಥಗಳು, ರಥಾಶ್ವಗಳು, ಸಾರಥಿಗಳು ನಷ್ಟವಾದವು. ಅನೇಕರು ಮೈಮುರಿದು ಅವಯವಗಳೆಲ್ಲ ಹರಿದು ಕೈಲಾಗದೆ ಬಿದ್ದು ಬಿಟ್ಟರು. ಗಜ ಸೈನ್ಯಗಳಲ್ಲಿ ಆನೆಗಳು ವಜ್ರಾಹತಗಳಾದ ಪರ್ವತ ಶಿಖರಗಳಂತೆ ತಮ್ಮ ಮೇಲಿದ್ದ ಯೋಧರೊಡನೆ ಉರುಳಿದವು. ಕುದುರೆಗಳು ಕೂಡ ಚಿನ್ನ ಭಿನ್ನವಾಗಿ ಹರಿದು ಬಿದ್ದ ಜೀನು ಮೊದಲಾದ ಅಲಂಕಾರಗಳೊಡನೆಯೂ ಮೇಲೇರಿದ ರಾವುತರೊಡನೆಯೂ ಅಲ್ಲಲ್ಲಿ ಸತ್ತು ಬೀಳುತ್ತಿದ್ದವು. ಹಾಗೆಯೇ ರಥಿಕರಿಂದ ಕೊಲ್ಲಲ್ಪಟ್ಟ ಆನೆಗಳು ಹರಿದ ಮೈಯೊಡನೆಯೂ ಮುರಿದ ಆಯುಧಗಳೊಡನೆಯೂ ಅಲ್ಲಲ್ಲಿ ಬಿದ್ದವು. ಸತ್ತ ಪದಾತಿಗಳು ಎಲ್ಲೆಲ್ಲಿಯೂ ಸಹಸ್ರ ಸಂಖ್ಯೆಯಿಂದ ಕಾಣಿಸುತ್ತಿದ್ದವು. ಅಂದವಾದ ನೇತ್ರಗಳಿಂದಲೂ ಕಮಲಕ್ಕೂ ಚಂದ್ರನಿಗೂ ಎಣೆಯಾದ ಮುಖಗಳಿಂದಲೂ ಕೂಡಿದ ಅನೇಕ ವೀರರ ತಲೆಗಳು ಆ ರಣಾಂಗಣದಲ್ಲಿ ಉರುಳಾಡುತ್ತಿದ್ದವು. ಇತ್ತಲಾಗಿ ರಣಾಂಗಣದಲ್ಲಿ ಹೇಗೋ ಹಾಗೆ ಆಕಾಶದಲ್ಲಿ ವಿಮಾನಾರೂಢರಾಗಿ ವೀರರನ್ನು ವರಿಸುವುದಕ್ಕಾಗಿ ಕಾದಿದ್ದ ಅಪ್ಸರ ಸಮೂಹಗಳು, ಉತ್ಸಾಹ ಕೋಲಾಹಲಗಳು, ಗಾನವಾದ್ಯ ಘೋಷಗಳು ಮೇಲೆ ಮೇಲೆ ಹೆಚ್ಚುತ್ತಾ ಬಂದವು. ಅವರು ಯುದ್ಧದಲ್ಲಿ ಜೀವವನ್ನೊಪ್ಪಿಸಿ ಬಂದ ಸಾವಿರಾರು ಮಂದಿ ವೀರರ ದಿವ್ಯ ದೇಹಗಳನ್ನು ವಿಮಾನಗಳಲ್ಲಿ ಏರಿಸಿಕೊಂಡು ಹೋಗುತ್ತಿದ್ದರು. ಈ ಆಶ್ಚರ್ಯವನ್ನು ನೋಡಿ ಇತ್ತಲಾಗಿ ಯುದ್ಧ ಮಾಡುತ್ತಿದ್ದ ಇತರ ವೀರರಿಗೂ ಆ ಸ್ವರ್ಗ ಸಾಧನೆಯಲ್ಲಿ ಆಶೆ ಹುಟ್ಟಿ ಪ್ರಾಣ ಭಯವಿಲ್ಲದೆ ಮುಂದೆ ನುಗ್ಗಿ ಹೊಡೆದಾಡುತ್ತಿದ್ದರು. ರಥಿಗಳು ರಥಿಕರನ್ನು ವಿಚಿತ್ರ ಯುದ್ಧವನ್ನು ನಡೆಸಿದರು. ರಥಿಗಳು ರಥಿಕರೊಡನೆ ವಿಚಿತ್ರ ಯುದ್ಧವನ್ನು ನಡೆಸಿದರು. ಹಾಗೆಯೇ ಆನೆಗಳು ಆನೆಗಳೊಡನೆಯೂ ಪದಾತಿಗಳು ಪದಾತಿಗಳೊಡನೆಯೂ ಹೊಡೆದಾಡಿದವು. ಹೀಗೆ ಗಜ ತುರಗ ಪದಾತಿಗಳಿಗೆಲ್ಲ ಮಹಾಕ್ಷಯಕರವಾದ ಆ ಯುದ್ಧದಿಂದ ದೊಡ್ಡ ಧೂಳಿ ಎದ್ದು ಯಾವುದು ಕಣ್ಣಿಗೆ ಕಾಣದಂತಾಯಿತು. ಆ ಕತ್ತಲೆಯಲ್ಲಿ ಕಣ್ಣು ಕಾಣದೆ ನಮ್ಮವರನ್ನು ನಮ್ಮವರೇ ಕೊಲ್ಲುತ್ತಿದ್ದರು. ಆ ಹೋರಾಟದಲ್ಲಿ ಒಬ್ಬರ ತಲೆಕೂದಲನ್ನೊಬ್ಬರು ಹಿಡಿದು ಹೊಡೆಯುವರು, ಒಬ್ಬರನ್ನೊಬ್ಬರು ಹಲ್ಲುಗಳಿಂದ ಕಡಿಯುವರು, ಉಗುರುಗಳಿಂದ ಒಬ್ಬರನ್ನೊಬ್ಬರು ಪರಚುವರು, ಒಬ್ಬರನ್ನೊಬ್ಬರು ಮುಷ್ಟಿಗಳಿಂದ ಗುದ್ದುವರು, ತೋಳುಗಳಿಂದ ಅಪ್ಪಳಿಸುವರು. ಹೀಗೆ ವೀರ ಯೋಧರ ದೇಹವನ್ನು ಪಾಪವನ್ನು ನೀಗಿಸತಕ್ಕ ಪ್ರಬಲ ಯುದ್ಧವೂ ನಡೆಯಿತು. ಗಜ ತುರಗ ಪದಾತಿಗಳ ಮೃತದೇಹಗಳಿಂದ ರಕ್ತ ನದಿಯು ಪ್ರವಹಿಸಿತು. ಆ ರಕ್ತ ಪ್ರವಾಹದಲ್ಲಿ ಎಷ್ಟೋ ಮೃತದೇಹಗಳು ಕೊಚ್ಚಿಕೊಂಡು ಹೋಗುತ್ತಿದ್ದವು. ರಕ್ತವೆಂಬ ಪ್ರವಾಹ ಬಲದಿಂದಲೂ ಮಾಂಸವೆಂಬ ಕೆಸರಿನಿಂದಲೂ ಕೂಡಿ ಗಜ ತುರಗ ಪದಾತಿಗಳ ಮೃತದೇಹಗಳನ್ನೆಲ್ಲ ಕೊಚ್ಚಿಸಿಕೊಂಡು ಪ್ರವಹಿಸುತ್ತಿದ್ದ ಆ ನದಿಯು ನೋಡುವವರಿಗೆ ಭೀತಿಯನ್ನು ಹೆಚ್ಚಿಸುತ್ತಿದ್ದಿತು. ಆಗಲೂ ಜಯಾಪೇಕ್ಷಿಗಳಾದ ಕೆಲವರು ತಮ್ಮ ಆನೆಗಳಿಂದ ಆ ರಕ್ತ ನದಿಯನ್ನು ದಾಟಿ ಹೋಗುವರು. ಕೆಲವರು ಈಜುತ್ತಲೂ ಮುಳುಗಿ ಏಳುತ್ತಲೂ ಆಚೆಯ ತೀರವನ್ನು ಸೇರುವರು. ಅನೇಕ ವೀರರು ರಕ್ತದ ನೆನೆದು ಕೆಂಪಾದ ವಸ್ತ್ರ ಕವಚಗಳೊಡನೆಯೂ ರಕ್ತಮಯವಾದ ದೇಹದೊಡನೆಯೂ ಆ ನದಿಯಲ್ಲಿ ಓಲಾಡುವರು. ಕೆಲವರು ರಕ್ತ ಪಾನ ಮಾಡುವರು, ಕೆಲವರು ಅದನ್ನು ಕಂಡು ಮರುಗುವರು. ಆಗ ಸಾವಿರ ಲೆಕ್ಕದಿಂದ ಅಲ್ಲಲ್ಲಿ ಬಿದ್ದ ರಥಗಳನ್ನು, ಕುದುರೆಗಳನ್ನು, ಮನುಷ್ಯರನ್ನು, ಆನೆಗಳನ್ನು, ಆಯುಧಗಳನ್ನು, ಆಭರಣಗಳನ್ನು, ಕವಚಗಳನ್ನು ಕಂಡೆವು. ಆಕಾಶವು, ಸ್ವರ್ಗವು, ಭೂಮಿಯು, ದಿಕ್ಕುಗಳು ಎಲ್ಲವೂ ಕೆಂಪಾಗಿಯೇ ಕಂಡವು. ರಕ್ತಮಯವಾದ ಆಗಿನ ರಣಾಂಗಣದಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಲ್ಲವೂ ಇಂದ್ರಿಯಗಳಿಗೆ ಅಸಹ್ಯವಾಗಿ ತೋರಿತು. ಮೊದಲೇ ಭೀಮನ ಪ್ರಹಾರದಿಂದ ನೊಂದ ನಿನ್ನ ಸೈನ್ಯವನ್ನು ಸಾತ್ಯಕಿ ಬದಲಾದ ವೀರರು ತಿರುಗಿ ಎದುರಿಸಿ ಬಂದರು. ಹೀಗೆ ಬರುತ್ತಿರುವ ಆ ವೀರರ ವೇಗವು ದುಸ್ಸಹವೆಂದು ಹೆದರಿ ನಿನ್ನ ಮಕ್ಕಳ ದೊಡ್ಡ ಸೈನ್ಯವು ಹಿಂತಿರುಗಿ ಓಡಲಾರಂಭಿಸಿತು. ರಥಗಳು, ಆನೆಗಳು, ಕುದುರೆಗಳು, ಪದಾತಿಗಳು ಚದರಿದವು. ಎಲ್ಲಿ ನೋಡಿದರೂ ಹರಿದ ಕವಚಗಳು, ಮುರಿದ ಆಯುಧಗಳು, ತುಂಡಾದ ಬಿಲ್ಲುಗಳು ಇವೇ ಕಾಣುತ್ತಿದ್ದವು. ಈ ರೀತಿಯಲ್ಲಿ ನಿಮ್ಮ ಸೈನ್ಯವು ಕಾಡಿನಲ್ಲಿ ಸಿಂಹದಿಂದ ಓಡಿಸಲ್ಪಟ್ಟ ಆನೆಯ ಹಿಂಡಿನಂತೆ ಚದರಿ ಓಡಿಹೋಯಿತು. ಇದು 44ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.